ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್ ಫ್ರೆಂಡ್ ನೀವು ನೋಡ್ತಾ ಇದ್ದೀರಾ Babujan M J channel. Friend, ನೀವು ವಾಟ್ಸಾಪ್ನಲ್ಲಿ ಸ್ಟೇಟಸ್ ನೋಡ್ತಿರಲ್ಲ, ಸ್ಟೇಟಸ್ ನೋಡೋ ಒಂದು ಟೈಮ್ನಲ್ಲಿ ನಿಮಗೆ ಇಷ್ಟವಾದ ಸ್ಟೇಟಸ್ ಬಂದರೆ ನೋಡ್ತೀರಾ ಫ್ರೆಂಡ್, ಆಯ್ತಾ ಫ್ರೆಂಡ್? ಇಷ್ಟವಾದ ಸ್ಟೇಟಸ್ ನೋಡಿದರೆ ನೋಡ್ತೀರಾ. ಆದರೆ ನಿಮಗೆ ಇಷ್ಟ ಆಗ್ಲಿದ್ದು ಸ್ಟೇಟಸ್ ಬಂದರೆ ನಿಮಗೆ ಅದನ್ನ ನೋಡಿ ಬೇಜಾರಾಗುತ್ತೆ. ಒಬ್ಬರು ನಿಮ್ಮೊಂದು ಫ್ರೆಂಡ್ ಆಗಲಿ ಯಾರೋ ಆಗಲಿ ನಿಮಗೆ ಬೇಕಂತ ಕಿಂಡಲ್ ಮಾಡೋಕ್ಕೋಸ್ಕರ ನಿಮಗೆ ಯಾವುದೇ ಒಂದು ಸ್ಟೇಟಸ್ ಸಿಗ್ತಾರೆ, ಆ ಒಂದು ಸ್ಟೇಟಸ್ ನೋಡಿ ನಿಮ್ಗೆ ಬೇಜಾರಾಗುತ್ತೆ. ಪದೇ ಪದೇ ಒಂದು ಸ್ಟೇಟಸ್ ಸಿಗ್ತಾರೆ ಫ್ರೆಂಡ್, ಅವ್ರು ಯಾರೋ ಅಂತ ತಿಳ್ಕೊಳ್ಳಿ. ಅವಾಗ ಅಂತ ಸ್ಟೇಟಸ್ ನಿಮಗೆ ಪದೇ ಪದೇ ನೋವಾಗುತ್ತೆ, ಪದೇ ಪದೇ ಬೇಜಾರಾಗುತ್ತೆ, ಒಂದ್ಗೆ ಇಷ್ಟ ಇರಲ್ಲ ಸ್ಟೇಟಸ್, ಸುಮ್ಮನೆ ಖಾಲಿ ಬಿಟ್ಟು ಇಟ್ಟಿರ್ತಾರೆ. ಅಂಥವರ ಸ್ಟೇಟಸ್ ನೀವು ಯಾರೋ ಇಕ್ಕಿರ್ತಾರೆ, ಅಂಥವರ ಸ್ಟೇಟಸ್ ನೀವು ನಿಮ್ಮ ಒಂದು ಮೊಬೈಲಲ್ಲಿ ಬರ್ಲಿಲ್ದಾಗೆ ಬರ್ಲಿಲ್ದಾಗೆ ಮಾಡೋದು ಹೇಗೆ ಅಂತ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಫ್ರೆಂಡ್. ಎಕ್ಸಾಂಪಲ್ ಹೇಳೋದಾದ್ರೆ, ವಾಟ್ಸಾಪ್ನಲ್ಲಿ ನೀವು ಸ್ಟೇಟಸ್ ನೋಡೋ ಒಂದು ಟೈಮ್ನಲ್ಲಿ ಅವರೊಂದು ಸ್ಟೇಟಸ್ ನಿಮ್ಮೊಂದು ಮೊಬೈಲ್ಗೆ ಬರಲ್ಲ. ಆ ಒಂದು ಬರ್ಲಿಲ್ದಾಗೆ ಮಾಡೋದು ಹೇಗೆ ಅಂತ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್. ಫ್ರೆಂಡ್ ಬನ್ನಿ ಫ್ರೆಂಡ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ನ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿ ಒಂದು ನಿಮಗೆ ನೋಟಿಫಿಕೇಶನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್ ಬನ್ನಿ ಫ್ರೆಂಡ್, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ವಾಟ್ಸಪ್ನಲ್ಲಿ ನಿಮಗೆ ಬೇಕಾ ಬೇಡದವರ ಸ್ಟೇಟಸ್ ಬರಲೇಬಾರ್ದು ಅಂದ್ರೆ ಅದು ಹೇಗೆಲ್ಲ ಆಪ್ಷನ್ ಸೆಟ್ಟಿಂಗ್ ಆನ್ ಮಾಡ್ಬೇಕು ಅನ್ನೋದು ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ, ಬನ್ನಿ.
ಫ್ರೆಂಡ್, ನನ್ನ ಒಂದು ವಾಟ್ಸಾಪ್ ಆ್ಯಪ್ ಓಪನ್ ಮಾಡ್ಕೊತೀನಿ. ಓಪನ್ ಮಾಡೋ ತಕ್ಷಣ ನಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಸೆಟ್ಟಿಂಗ್ Option ಮೇಲೆ ನಾನು ಕ್ಲಿಕ್ ಮಾಡ್ತೀನಿ.
Status.
ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಯಾವುದೋ ಒಂದು ಸ್ಟೇಟಸ್ ಇದೆ, ಇಲ್ಲಿ ಎರಡನೇ ಸ್ಟೇಟಸ್ ಇದೆ. ಈ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡ್ತೀನಿ. ಈ ಒಂದು ಸ್ಟೇಟಸ್ ನನಗೆ ಬರಬಾರ್ದಂದರೆ ಮೂರು ಡಾಟ್ನ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿಕೊಂಡು ಇಲ್ಲಿ mute ಅನ್ನೋ ಒಂದು ಆಪ್ಷನ್ ಇಲ್ಲಿ ಕಾಣ್ತಿರ್ಬೋದು. mute ಮೇಲೆ ಒಂದು ಸಲ ಕ್ಲಿಕ್ ಮಾಡಿಕೊಂಡ್ರೆ ಇಲ್ಲಿ mute ಅಂತ ಇನ್ನೊಂದು ಸಲ ಬರುತ್ತೆ. mute ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಈ ಒಂದು ಸ್ಟೇಟಸ್ ನನಗೆ ಬರಲ್ಲ ಫ್ರೆಂಡ್. ನೋಡ್ಕೊಳ್ಳಿ, ಎಕ್ಸಾಂಪಲ್ ನಿಮಗೆ ಬ್ಯಾಕ್ ಬಂದು ತೋರಿಸ್ತೀನಿ, ನೋಡ್ಕೊಳ್ಳಿ. ಮತ್ತೆ ಸ್ಟೇಟಸ್ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ, ನೋಡ್ಕೊಳ್ಳಿ, ಆ ಒಂದು ಸ್ಟೇಟಸ್ ಇಲ್ಲ ಫ್ರೆಂಡ್. ಆ ಒಂದು ಸ್ಟೇಟಸ್ ಎಲ್ಲಿದೆ ಅಂದರೆ ಈಗ ತೋರಿಸ್ತೀನಿ ಬನ್ನಿ. ಇಲ್ಲಿ mute ಅನ್ನೋ ಒಂದು ಆಪ್ಷನ್ ಸಪ್ರೇಟ್ ಆಗಿದೆ ಫ್ರೆಂಡ್. ಇಲ್ಲಿ mute ಮೇಲೆ ಒಂದು ಸಲ ಕ್ಲಿಕ್ ಮಾಡ್ಕೊಳ್ಳಿ. ಸ್ಟೇಟಸ್ ಎಲ್ಲ ಆದಮೇಲೆ ಕೊನೆಗೆ ಲಾಸ್ಟಿಗೆ ಇಲ್ಲಿ mute ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಈ ಈ ಸ್ಟೇಟಸ್ ಇಲ್ಲಿ ಬರುತ್ತೆ ಫ್ರೆಂಡ್, ಅಲ್ಲಿ ಬರಲ್ಲ. ನೀವು ಈ ಒಂದು ಸ್ಟೇಟಸ್ನ ಮತ್ತೆ ಆ ಲಿಸ್ಟಿಗೆ ಬರಬೇಕಂದ್ರೆ ಮತ್ತೆ ನೀವು ಇಲ್ಲಿ ಅನ್ಮ್ಯೂಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಅನ್ಮ್ಯೂಟ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಆ ಒಂದು ಸ್ಟೇಟಸ್ ನಿಮಗೆ ಇಲ್ಲಿ ರೆಗ್ಯುಲರಾಗಿ ಏನೋ ಬರ್ತಿತ್ತಲ್ಲ ಆ ಒಂದು ಜಾಗದಲ್ಲಿ ಸ್ಟೇಟಸ್ ಬರುತ್ತೆ ಫ್ರೆಂಡ್. ನೋಡ್ಕೊಳ್ಳಿ, ಇಲ್ಲಿ ಬರ್ತಾ ಇದೆ ಫ್ರೆಂಡ್, ನೋಡ್ಕೊಳ್ಳಿ ಫ್ರೆಂಡ್. ಈ ರೀತಿ ಮಾಡೋದ್ರಿಂದ ನಿಮಗೆ ಬೇಡರೋದ್ರ ಸ್ಟೇಟಸ್ ನೀವು mute ಮಾಡಿದರೆ ಅವರೊಂದು ಸ್ಟೇಟಸ್ ನಿಮ್ಮೊಂದು ಮೊಬೈಲಿಗೆ ಬರಲ್ಲ. ಮತ್ತೆ ಬೇಕು ಅಂದರೆ ನೀವು ಅನ್ಮ್ಯೂಟ್ ಮಾಡಿಕೊಂಡ್ರೆ ಮತ್ತೆ ಬರುತ್ತೆ ಫ್ರೆಂಡ್. ಫ್ರೆಂಡ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮ್ಗೆ ಏನನ್ಸಂತ ಕಮೆಂಟ್ ಮೂಲಕ ತಿಳಿಸಾಗೆ ಈ ಒಂದು ವಿಡಿಯೋನ ನಿಮ್ಮೊಂದು ಫ್ರೆಂಡ್ಗೆ ಶೇರ್ ಮಾಡಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಡಿಯೋ take care, bye friend.